ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕೊನೆಗೂ ಕೂಡ 23ನೇ ಕಂತಿನ ಹಣ ಬಿಡುಗಡೆ ಆಗಿದೆ. 4-4 ಸಾವಿರ ರೂಪಾಯಿ ಜಮೆ ಮಾಡ್ತಿದ್ದಾರೆ. ಏನು ನಾನು ತಿಳಿಸ್ತೀನಿ, ಸ್ಕಿಪ್ ಮಾಡ್ದಲೇ ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಯಾರ್ಯಾರೆಲ್ಲ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಎಸ್, ನಾನು ಆಗಲೇ ಹೇಳ್ದಂಗೆ 23ನೇ ಕಂತಿನ ಹಣ ಜಮೆ ಆಗೋದು ಶುರುವಾಗಿದೆ. ನಿನ್ನೆ ಮಧ್ಯಾಹ್ನ 3 ಗಂಟೆಯಿಂದನೇ ಜಮೆ ಮಾಡ್ತಾ ಇದ್ದಾರೆ. ನಿನ್ನೆ ಸಾಕಷ್ಟು ಜನರಿಗೆ ಜಮೆ ಆಗಿದೆ. ಅದರಲ್ಲೂ ಬೆಂಗಳೂರು ಗ್ರಾಮಾಂತರ ಪ್ಲೇಸಿಗೆ ತುಂಬಾ ಜಮೆ ಆಗಿದೆ. ನಿನ್ನೆ ಅಂತಲ್ಲ, ಇವತ್ತು ಬೆಳಗ್ಗೆ ಇವಾಗೂ ಕೂಡ ಸಾಕಷ್ಟು ಜನರಿಗೆ ಹಣ ಜಮೆ ಆಗ್ತಿದೆ. ಒಂದು 50ರಿಂದ 60 ಲಕ್ಷ ಜನಕ್ಕೆ ಆಲ್ರೆಡಿ ಜಮೆ ಆಗಿರುತ್ತೆ. ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮಗೆ ನಿನ್ನೆ ಅಥವಾ ಇವತ್ತು ಯಾರಿಗೆಲ್ಲ 23ನೇ ಕಂತಿನ ಹಣ ಜಮೆ ಆಗಿಲ್ಲ ಆಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಯಾರಿಗೆಲ್ಲ 22ನೇ ಕಂತಿನ ಹಣ ಬಂದಿರಲ್ಲ ಅವರಿಗೆ 23ನೇ ಕಂತಿನ ಹಣ ಬರಬೇಕಾದ್ರೆ ಒಟ್ಟಿಗೆ 4,000 ರೂಪಾಯಿ ಹಣ ಜಮೆ ಆಗ್ತಿದೆ. ಯಾರಿಗೆಲ್ಲ 22ನೇ ಕಂತಿನ ಹಣ ಬಂದಿತ್ತು ನಿಮಗೆಲ್ಲ ಬರೀ 2,000 ರೂಪಾಯಿ ಹಣ ಜಮೆ ಆಗ್ತಿದೆ. ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹಣ ಜಮೆ ಆಗಿದೆ ಅಂತ. ಯಾರಿಗಾರು ನಿನ್ನೆ ಅಥವಾ ಇವತ್ತು 23ನೇ ಕಂತಿನ ಹಣ ಬಂದಿದ್ರೆ ನೀವು ಯಾವ ಜಿಲ್ಲೆ ಅಂತ ಕೂಡ ಮೆನ್ಷನ್ ಮಾಡಿ. ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಬೆಂಗಳೂರು ಗ್ರಾಮಾಂತರಕ್ಕೆ ತುಂಬ ಜನಕ್ಕೆ ಬಂದಿದೆ ಅಂತ ಅಪ್ಡೇಟ್ ಬಂದಿದೆ. ಅಂದರೆ ಇಂಥ ಜಿಲ್ಲೆ ಅಂಥ ಜಿಲ್ಲೆ ಅಂತೆಲ್ಲ ರ್ಯಾಂಡಮ್ ಆಗಿ ಹಾಕ್ತಿರ್ತಾರೆ, ಬಟ್ ಜಾಸ್ತಿ ಜಮೆ ಆಗಿರೋದು ಬೆಂಗಳೂರು ಗ್ರಾಮಾಂತರ ಅಂತ ಬರ್ತಿದೆ. ಸೊ ಕಮೆಂಟ್ ಮಾಡಿ ನಿಮ್ಗೆ ಏನಾದ್ರು 23ನೇ ಕಂತಿನ ಹಣ ಬಂದಿದ್ರೆ. ಹಾಗೆ ಯಾರಿಗೆಲ್ಲ 22ನೇ ಕಂತಿನ ಹಣ ಬಂದಿರಲಿಲ್ಲ ಅವರಿಗೆ ಅಕಸ್ಮಾತ್ 4,000 ರೂಪಾಯಿ ಹಣ ಬಂದಿದೆ ಅಂದರೆ ಅದನ್ನ ಕೂಡ ಕಮೆಂಟ್ ಮಾಡಿ. ಆಗ ಬೇರೆಯವ್ರಿಗೂ ಕೂಡ ನಂಬಿಕೆ ಬರುತ್ತೆ, ನಾನು ಹೇಳ್ತಿರೋ ಮಾಹಿತಿ ಕರೆಕ್ಟಾಗಿದೆ, ನಿಜ ಇದೆ. ಯಾಕಂದರೆ ಅವ್ರಿಗೂ ಕೂಡ ಕಾನ್ಫಿಡೆನ್ಸ್ ಬರುತ್ತೆ, ಓಕೆ ಹಣ ಜಮೆ ಆಗಿದೆ ಅಂದರೆ ನಮಗೂ ಕೂಡ ಬರುತ್ತೆ ಅಂತ. ಯಾಕೆ ಇವಾಗ ನಾನು ನಿಮಗೆ ಹೇಳಿದ್ದೆ ಗೃಹಲಕ್ಷ್ಮಿ ಬ್ಯಾಂಕ್ ಅಂದರೆ ಗೃಹಲಕ್ಷ್ಮಿ ಸಂಘ ನಾಳೆ ಶುರುವಾಗ್ತಾ ಇದೆ ಅಫಿಷಿಯಲ್ ಆಗಿ. ಅವತ್ತಿನ ದಿನ ಅಥವಾ ಅವತ್ತಿನ ನೆಕ್ಸ್ಟ್ ಡೇ ಹಣ ಜಮೆ ಆಗುತ್ತೆ, ಆಗಬಹುದು ಅಂತ ನಾನು ಹೇಳಿದ್ದೆ. ಬಟ್ ಈಗ ಆಲ್ರೆಡಿ ಜಮೆ ಶುರು ಮಾಡಿದ್ದಾರೆ ನಿನ್ನೆ ಮಧ್ಯಾಹ್ನದಿಂದನೇ. ಯಾಕೆ ಈ ಥರ ಸಡನ್ನಾಗಿ ಬೇಗ ಮಾಡ್ತಿದ್ದಾರೆ ಅಂತಂದರೆ, ಇವಾಗ ನಾಳೆ ಅಫಿಷಿಯಲ್ ಆಗಿ ಗೃಹಲಕ್ಷ್ಮಿ ಸಂಘ ಶುರು ಮಾಡ್ತಿದ್ದಾರೆ ಅಂದಾಗ ನಾಳೆಯಿಂದನೇ ನೀವು ಈ ಸಂಘಕ್ಕೆ ಜಾಯಿನ್ ಆಗ್ಬೋದಂತೆ. ಸೊ ಹಾಗಾಗಿ ಗೃಹಲಕ್ಷ್ಮಿಯರ ಹತ್ರ ಹಣ ಇದ್ದರೆ ತುಂಬ ಜನಕ್ಕೆ ಸೇರೋಕ್ಕೆ ಇಷ್ಟ ಇರುತ್ತೆ. ಸೊ ಅಂಥವ್ರಿಗೆ ಸೇರಲಿಕ್ಕೆ ಈಸಿ ಆಗಲಿ ಅಂದ್ಬಿಟ್ಟು ಈಗ ಆಲ್ರೆಡಿ ಜಮೆ ಶುರುವಾಗಿದೆ. ನೀವು ಈ ಗೃಹಲಕ್ಷ್ಮಿ ಸಂಘಕ್ಕೆ 200 ರೂಪಾಯಿಂದ 2,000 ರೂಪಾಯಿವರೆಗೂ ನಿಮ್ಗೆ ಎಷ್ಟು ಬೇಕೋ ಅಮೌಂಟು, ನಿಮ್ಗೆ ಎಷ್ಟು ಇಷ್ಟ ಆಗುತ್ತೋ ಅಷ್ಟು ಕಟ್ಟಬಹುದು. ಹಾಗೆ ಎಲ್ಲರೂ ಕೂಡ ಸೇರಬೇಕಾ ಈ ಸಂಘಕ್ಕೆ ಅಂದರೆ ಖಂಡಿತ ಇಲ್ಲ. ನಿಮ್ಗೆ ಇಷ್ಟ ಇದ್ದರೆ ಸೇರ್ಬೋದು, ಇಲ್ಲ ಅಂದರೆ ಇಲ್ಲ. ಒಟ್ಟು ನೀವೇನಾರ ಈ ಸಂಘಕ್ಕೆ ಸೇರಿದ್ದೀರಾ, 6 ತಿಂಗಳು ಕಂಟಿನ್ಯೂಸ್ ಆಗಿ ಪ್ರತಿ ತಿಂಗಳು ನೀವು ಅಮೌಂಟ್ ಕಟ್ಟಿದ್ದೀರಾ ಅಂತಂದರೆ ನಿಮಗೆ 6 ತಿಂಗಳಾದಮೇಲೆ 50,000ದಿಂದ 3 ಲಕ್ಷದವರೆಗೂ ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮಗೆ ಸಾಲ ಸೌಲಭ್ಯ ಕೂಡ ಕೊಡ್ತಿದ್ದಾರೆ ಮಹಿಳೆಯರಿಗೆ. ಹಾಗೆ ಈ ಒಂದು ಸಂಘಕ್ಕೆ ಸೇರೋಕ್ಕೆ ನೀವು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಾಗಿದ್ದರೆ ಮಾತ್ರ ಸೇರೋಕ್ಕೆ ಸಾಧ್ಯ. ಬೇರೆ ಮಹಿಳೆಯರಂದರೆ ಇವಾಗ ಯಾರು ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಇರ್ತಾರೆ ಅವರೆಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿರಲ್ಲ. ಸೊ ಅಂಥವ್ರು ಯಾರು ಕೂಡ ಈ ಸಂಘಕ್ಕೆ ಸೇರೋಕ್ಕಾಗಲ್ಲ. ಯಾರೆಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳು ಇದ್ದೀರಾ ಅಂಥವರಿಗೆ ಮಾತ್ರ ಈ ಒಂದು ಸಂಘಕ್ಕೆ ಸೇರುವಂತಹ ಚಾನ್ಸ್ ಸಿಗೋದು. ಸೊ ನಿಮಗೆ ಇಷ್ಟ ಇದ್ದರೆ ಖಂಡಿತ ಸೇರ್ಬೋದು. ನಾನು ಆಗಲೇ ಹೇಳ್ದಂಗೆ ಫೋರ್ಸ್ ಏನಿಲ್ಲ, ನಿಮಗೆ ಇಷ್ಟ ಇದ್ದರೆ ಸೇರಿ, ಇಲ್ಲಾಂದರೆ ಇಲ್ಲ. ಖಂಡಿತ ಸೇರಿದ್ರೂ ಕೂಡ ಲಾಭ ಇದೆ.
ಕೆಲವ್ರಿಗೆ ಸೇರೋಕ್ಕೆ ಇಷ್ಟ ಇರುತ್ತೆ. ಸೊ ನೀವು ನಾಳೆಯಿಂದನೇ ಈ ಒಂದು ಸಂಘಕ್ಕೆ ಜಾಯಿನ್ ಆಗ್ಬೋದು. ಅಫಿಷಿಯಲ್ ಆಗಿ ಈ ಒಂದು ಸಂಘ ಚಾಲನೆ ಕೊಟ್ಟಾಗ ನೀವು ಖಂಡಿತವಾಗ್ಲೂ ಸೇರಬಹುದು. ಹಾಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಅಕಸ್ಮಾತ್ 23ನೇ ಕಂತಿನ ಹಣ ಬಂದಿದೆ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ಯಾವ ಜಿಲ್ಲೆ ಅಂತ, ಬೇರೆಯವ್ರಿಗೂ ಕೂಡ ಕನ್ಫರ್ಮೇಷನ್ ಸಿಗುತ್ತೆ. ಹಾಗೆ 25ನೇ ಕಂತಿನ ಹಣ ಬಂದಿಲ್ಲದವರು ಕೂಡ ಯೋಚನೆ ಮಾಡಬೇಡಿ, ನಿಮಗೆ ₹4,000 ಹಣ ಜಮೆ ಆಗ್ತಾಯಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ವಿಡಿಯೋಸ್ಗಾಗಿ ಯೋಜನೆಗಳ ಬಗ್ಗೆ ಆಗಿರ್ಬೋದು ಅಥವಾ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಅಪ್ಡೇಟ್ಸ್ಗೋಸ್ಕರ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.